ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಿಗ್ಗೆ ವ್ಲಾಗ್. ಬೆಳಿಗ್ಗೆ ಟಿಫಿನಲ್ಲಿ ಇವತ್ತು ಪೂರಿ ಮತ್ತು ಚನ್ನ ಮಸಾಲ ಮಾಡ್ತಿದ್ದೀನಿ. ಸಿಂಪಲ್ಲಾಗಿ ಬೇಗ ಬೇಗ ಆಗೋಗುತ್ತೆ ಮತ್ತು ಒಳ್ಳೆ ಕಾಂಬಿನೇಷನು ಪೂರಿ ಜೊತೆಗೆ. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಅದು ಕಾದಿದ್ದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೊಮೊಟೊ ಇಷ್ಟನ್ನು ಹುರ್ಕೊಬೇಕು. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ ಇದನ್ನು ನಾವು ಜಾರ್ಗೆ ಹಾಕ್ಕೊಂಡು ಮತ್ತು ಎಂಟು ಅವರ್ ನೆನೆಸಿರೋ ಕಾಬೂಲ್ ಕಡಲೆಕಾಳು ಅದನ್ನು ನೆನೆಸಿ ಬೇಯಿಸಬೇಕು. ಹಾಗೆ ಬೇಯಿಸಿದ್ರೆ ಬೇಗ ಬೇಯಲ್ಲ, ತುಂಬ ಟೈಮ್ ತಗೊಳುತ್ತೆ ಮತ್ತು ಅಷ್ಟು ಸಾಫ್ಟಾಗೂ ಇರೋಲ್ಲ. ಹಾಗಾಗಿ ನೈಟೇನೆ ಬೆಳಿಗ್ಗೆಗೆ ಟಿಫನ್ ಮಾಡ್ತೀವಿ ಅಂದರೆ ಅಥವಾ ಉಸ್ಲಿ ಮಾಡೋದಕ್ಕಾಗಲಿ ಅಥವಾ ಈ ಥರ ಮಾಡೋದಕ್ಕೆ ಚನ್ನ ಮಸಾಲ ಮಾಡೋದಕ್ಕಾಗಲಿ ನೈಟೇ ನೆನೆಸಿಟ್ಟು ಬೆಳಿಗ್ಗೆ ಕುಕ್ಕರಲ್ಲಿ ಒಂದು ಮೂರರಿಂದ ನಾಲ್ಕು ವಿಷಿಲ್ ಬರ್ಸಿದ್ರೆ ಆವಾಗ ಅದು ಕಾಳು ಕರೆಕ್ಟಾಗಿ ಬೆಂದಿರುತ್ತೆ. ಸೊ ಒಂದು ಮೂರರಿಂದ ನಾಲ್ಕು ವಿಷಿಲ್ ಬರ್ಸಿದ ಮೇಲೆ ಕಂಪ್ಲೀಟಾಗಿ ವಿಷಿಲ್ ಹೋದ್ಮೇಲೆ ಅದ್ರಗಡೆ ಇರೋ ಸ್ವಲ್ಪ ಕಾಳನ್ನು ಹಾಕಿ ಮಸಾಲೆ ರುಬ್ಕೋಬೇಕು. ಅಷ್ಟರಲ್ಲಿ ನಾನು ಇಲ್ಲಿ ಸ್ನ್ಯಾಕ್ಸ್ ಬಾಕ್ಸ್ಗೂ ಕೂಡ ರೆಡಿ ಮಾಡ್ತಿದ್ದೀನಿ. ಸೀಬೆಹಣ್ಣು ಮತ್ತು ಪರಂಗಿ ಹಣ್ಣಿತ್ತು, ಎರಡನ್ನೂ ಕಟ್ ಮಾಡಿ ಬಾಕ್ಸಲ್ಲಿ ಹಾಕ್ತಿದ್ದೀನಿ. ಸಾಮಾನ್ಯಗೆ ಹಸ್ಬೆಂಡ್ಗೆ ನನಗೆ ಮೂರು ಜನಕ್ಕೂ. ನನಗೆ ಈ ಥರ ಸೀಸನಲ್ ಫ್ರೂಟ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ಸೀಬೆಹಣ್ಣು ಆಗಿರ್ಬೋದು ಮತ್ತು ಮಾವಿನಹಣ್ಣು, ಹಲಸಿನಹಣ್ಣು ಈ ಥರ ಎಲ್ಲ ಸೀಸನಲ್ಲಿ ಸಿಗುವಂಥದ್ದು. ಆ್ಯಪಲು ಮತ್ತು ಪೊಮೊಗ್ರೆನೇಟ್ ಅಂತ ತಿಂತೀವಲ್ಲ, ಅದೆಲ್ಲ ಏನು ಅಷ್ಟು ಇಷ್ಟ ಆಗಲ್ಲ. ಇನ್ನು ಅಷ್ಟರಲ್ಲಿ ಮಸಾಲೆ ಕೂಡ ತಣ್ಣಗಾಗಿ ಇನ್ನು ಈಗ ಇದಕ್ಕೆ ಬೇಯಿಸಿರೋ ಕಾಳು ಇರುತ್ತಲ್ಲ, ಅದನ್ನು ಕೂಡ ಒಂದು ಎರಡು ಮೂರು ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಈ ಕಾಳನ್ನ ಹಾಕಿ ರುಬ್ಬಿ ಮಸಾಲೆ ಮಾಡಿದಾಗ ಅದು ಚೆನ್ನಾಗಿ ಅನಿಸುತ್ತೆ. ಇನ್ನು ಈ ಕಡೆ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಮರಾಠಿ ಮೊಗ್ಗು ಇದಿಷ್ಟೂ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಈಗ ಇದಕ್ಕೆ ರುಬ್ಕೊಂಡಿರೋ ಮಸಾಲ ಏನು ಹುರ್ದು ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹುರಿದು ಅದಕ್ಕೆ ಕಾಬೂಲ್ ಕಡಲೆಕಾಳು ಸೇರಿಸಿ ರುಬ್ಬಿದ್ನಲ್ಲ, ಆ ಮಸಾಲ ಹಾಕಿ ಅದ್ರ ಜೊತೆಗೆ ಬೇಯಿಸಿರೋ ಕಾಬೂಲ್ ಕಡಲೆಕಾಳು ಜೊತೆಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಯಾಕೆಂದರೆ ಖಾರಕ್ಕೆ ನಾವು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀವಿ, ಆದರೆ ಅಷ್ಟೊಂದು ಖಾರ ಏನು ಕೊಡಲ್ಲ, ಹಾಗಾಗಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಅದು ಒಳ್ಳೆ ಕಲರು ಬರುತ್ತೆ. ಒಂದು ಸ್ಪೂನಷ್ಟು ಅದು ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಗರಂ ಮಸಾಲ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಪೌಡ್ರು ಜೊತೆಗೆ ಒಂದು ಕಾಲು ಚಿಟಿಕೆಯಷ್ಟು ಅರಿಶಿನ, ಅರಿಶಿನ ಮತ್ತು ಅಚ್ಚ ಖಾರದ ಪುಡಿ ಎರಡು ಸೇರಿದಾಗ ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಕಾಳು ಬೇಯಿಸ್ಬೇಕಾದ್ರೆ ನಾನು ಉಪ್ಪು ಹಾಕಿರಲಿಲ್ಲ, ಯಾಕೆಂದರೆ ಬೇಗ ಬೇಯಲ್ಲ ಉಪ್ಪು ಸೇರಿಸ್ಬಿಟ್ರೆ ಅಂದ್ಬಿಟ್ಟು. ಹಾಗಾಗಿ ಇವಾಗಲೇ ಉಪ್ಪು ಹಾಕ್ಕೊತಿದ್ದೀನಿ. ಸೊ ತುಂಬಾ ಚೆನ್ನಾಗಿರೋ ಗ್ರೇವಿ ನೋಡಿ ಇಷ್ಟು ಚೆನ್ನಾಗಾಗಿದೆ. ಸೊ ಒಳ್ಳೆ ಪೂರಿ ಜೊತೆಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಾಕ್ಸ್ಗೂ ನೀವು ಲಂಚ್ ಬಾಕ್ಸ್ಗೂ ಕೂಡ ಕೊಡ್ಬೋದು, ಇನ್ನು ಬೆಳಗ್ಗೆ ಟಿಫನ್ಗೂ ಕೂಡ ಆಗುತ್ತೆ. ಇನ್ನು ಬೆಳಗ್ಗೆ ಟಿಫನ್ ಮಾಡಿ ಮತ್ತು ನಾನು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಸಂಜೆ ತುಂಬ ದಿನ ಆಗಿತ್ತು, ನಾನು ಪಿಜ್ಜಾ ತಿಂದೇ ಇರಲಿಲ್ಲ. ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇತ್ತು. ಸರಿ ಎಲ್ಲೋಗೋಣ ಅಂದ್ಕೊಳ್ಬೇಕಾದ್ರೆ ಹೊಸ ಜಾಗ ಒಂದು ಗೊತ್ತಾಯಿತು, ಇದು ಝೋರ್ಕೋ ಅಂತ ಉತ್ತರಳ್ಳಿಯಲ್ಲಿರೋದು. ಸರಿ ಟ್ರೈ ಮಾಡೋಣ ಒಂದು ಸತಿ ಅಂತೇಳಿ ನಾನು ಸಾಮಾನ್ಯ ಹಸ್ಬೆಂಡ್ ಮೂರು ಜನನೂ ಹೋದ್ವಿ. ಅಲ್ಲಿ ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿತ್ತು. ಮಕ್ಳುಗಳು ಆಟ ಆಡೋದಕ್ಕೆ ಇಂಡೋರ್ ಗೇಮ್ಸ್ ಎಲ್ಲ ಇತ್ತು. ಹಾಗೆ ಒಳ್ಳೊಳ್ಳೆ ಕಾಂಬೋ ಆಫರ್ಸ್ಗಳು ಕೂಡ ಇತ್ತು.
ಪಿಜ್ಜಾ, ಬರ್ಗರ್ ಮತ್ತು ಗಾರ್ಲಿಕ್ ಬ್ರೆಡ್ಡು ಮತ್ತು ಝ ಬಿವರೇಜಸ್ಸಲ್ಲಿ ಮಿಲ್ಕ್ ಶೇಕ್ಗಳಿತ್ತು, ಮೊಜಿಟೋ ಇತ್ತು. ಸೊ ತುಂಬಾ ಆಫ್ ಆಪ್ಷನ್ಸ್ಗಳು ಜಾಸ್ತಿ ಇದ್ವು. ನಾವು ಅವ್ರದ್ದು ಬೆಸ್ಟ್ ಸೆಲ್ಲರ್ ಯಾವುದಿರುತ್ತೆ ಅಂತ ಕೇಳಿ ಅದನ್ನು ಆರ್ಡ್ರ್ ಮಾಡಿದ್ವಿ. ಯಾಕೆಂದರೆ ಫಾಸ್ಟ್ ಮೂವಿಂಗ್ ಯಾವುದಿರುತ್ತೆ ಅಂದರೆ ಅದು ಸ್ವಲ್ಪ ಚೆನ್ನಾಗಿರುತ್ತೆ, ಅಲ್ಲಿನ ಸ್ಪೆಷಲ್ ಏನಿರುತ್ತೆ ಅಂತ ಅವ್ರನ್ನೇ ಕೇಳಿ ಆರ್ಡ್ರ್ ಮಾಡ್ಕೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು. ಈಗ ನಾವು ಬೇರೆ ಕಡೆ ಡೊಮಿನೋಸಲ್ಲಿ ಅಲ್ಲೆಲ್ಲ ಹೋಗಿ ತಿಂದಿರ್ತೀವಲ್ಲ, ಸೊ ಅದಕ್ಕಿಂತನೂ ಅಂದರೆ ಅದೇ ಕಾಸ್ಟ್ಗಿಂತ ಕಡಿಮೆ ಪ್ರೈಸ್ನಲ್ಲಿ ಅದೇ ರೀತಿ ರುಚಿ ಇತ್ತು. ಸೊ ಕಾಸ್ಟ್ ಕಮ್ಮಿ ಇತ್ತು, ಚೆನ್ನಾಗಿತ್ತು. ಒಳ್ಳೊಳ್ಳೆ ಕಾಂಬೋ ಆಫರ್ಸ್ಗಳು ಕೂಡ ನಡೀತಾ ಇತ್ತು. ಸೊ ಚೆನ್ನಾಗಿ ಒಂದು ಅರ್ಧ ಗಂಟೆ ಆರಾಮಾಗಿ ಕೂತು ರಿಲ್ಯಾಕ್ಸಿಂಗಾಗಿ ಬರೋದಕ್ಕೆ ಒಳ್ಳೆ ಜಾಗ. ಜೊತೆಗೆ ಇಲ್ಲಿ ಏನಾದ್ರು ಒಂದು ಬರ್ತ್ಡೇ ಸೆಲೆಬ್ರೇಷನ್ಗಳಿರುತ್ತೆ ಅಂದರೆ ನಾವು ಅದನ್ನು ಕೂಡ ಮಾಡ್ಕೋಬೋದು, ಅದಕ್ಕೂ ಕೂಡ ಜಾಗ ಇದೆ. ಸೊ ಎಲ್ಲನೂ ಒಂದೇ ಜಾಗದಲ್ಲಿ ಸಿಗುತ್ತಲ್ಲ, ಹಾಗಾಗಿ ಆರಾಮಾಗಿ ಹೋಗಿ ಬರ್ಬೋದು. ಸೊ ಸಂಜೆ ಟೈಮ್ನಲ್ಲಿ ನಮ್ಮನೇಲೆಲ್ಲ ಪಿಜ್ಜಾ ಬರ್ಗರ್ ಅಂತೆಲ್ಲ ಏನೂ ತಿನ್ನಲ್ಲ, ಅದು ತುಂಬ ಕಡಿಮೆ, ಆರು ತಿಂಗ್ಳಿಗೆ ಒಂದು ಸತಿ ಕೊಡಿಸ್ತಾರೆ. <clears throat> ಅದು ತುಂಬ ಫೋರ್ಸ್ ಮಾಡಿ ಕೇಳಬೇಕು, ಅಂದರೆ ಎರಡು ಮೂರು ಸತಿ ಕೇಳಿದ ಮೇಲೆ ಒಂದು ಸತಿ, ಅದು ಆರು ತಿಂಗ್ಳಿಗೆ ಒಂದು ಸತಿ ಕೊಡಿಸ್ತಾರೆ. ಸೊ ಜಾಸ್ತಿ ಪಿಜ್ಜಾ ಬರ್ಗರ್ ಅಂತೆಲ್ಲ ಏನು ತಿನ್ನಲ್ಲ, ಬಟ್ ಯಾವಾಗಾದರೂ ಹಿಂಗೆ ಆರು ತಿಂಗ್ಳಿಗೆ ಒಂದು ಸತಿ ತಿನ್ನಬೇಕು ಅನ್ಸಿದಾಗ ಆ ಕ್ರೇವಿಂಗ್ಸ್ ಇರುತ್ತಲ್ಲ, ಈಗ ಒಂದು ಸತಿ ಅದನ್ನ ರುಚಿ ನೋಡ್ಬಿಟ್ಟಿರೋದ್ರಿಂದ ಅದು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಾವು ಅದ್ರ ಬಗ್ಗೆ ರುಚಿನೇ ನೋಡಿಲ್ಲ ಅಂದರೆ ನಮ್ಗೆ ಅಷ್ಟೊಂದು ಅದು ತಿನ್ನಬೇಕು ತಿನ್ನಬೇಕು ಅಂತ ಏನು ಅನಿಸಲ್ಲ. ಬಟ್ ಒಂದು ಸತಿ ತಿಂದಿರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿ ಕ್ರೇವಿಂಗ್ಸ್ ಆಗುತ್ತೆ. ಇನ್ನು ಸಾಮಾನ್ಯ ಬಗ್ಗೆ ಹೇಳಬೇಕು ಅಂದರೆ ಅವ್ನಿಗೆ ಈ ಥರ ಪಿಜ್ಜಾ ಬರ್ಗರೆಲ್ಲ ಏನು ಅಷ್ಟೊಂದು ಇಷ್ಟ ಆಗಲ್ಲ. ಜೊತೆಲಿ ಕರ್ಕೊಂಡು ಹೋದಾಗ ಒಂದು ಅಥವಾ ಎರಡು ಪೀಸ್ ತಿಂತಾನೆ, ಮೂರನೇ ಪೀಸಿಗೆ ಸುಸ್ತಾಗ್ಬಿಡ್ತಾನೆ, ಅವ್ನು ತಿನ್ನಲ್ಲ, ವಾಪಸ್ ಕೊಟ್ಬಿಡ್ತಾನೆ. ಮತ್ತು ಬೇಕೇ ಬೇಕು ಅಂತಲೂ ಅವ್ನು ಕೇಳಲ್ಲ. ನಾನೇ ಅದು ಒಂದು ಮೂರು ನಾಲ್ಕು ತಿಂಗ್ಳಿಗೆ ನೆನ್ಸ್ಕೊಂಡಂಗೆ ಶುರು ಮಾಡ್ತೀನಿ, ಪಿಜ್ಜಾ ತಿನ್ನಬೇಕಿತ್ತು ಅನಿಸ್ತೈತೆ ಅನಿಸ್ತೈತೆ ಅಂತ. ಬಟ್ ಆ ಸಾಮಾನ್ಯ ಯಾವತ್ತೂ ನಂಗೆ ಪಿಜ್ಜಾ ಕೊಡಿಸಿ ಅಂತ ಬಾಯ್ಬಿಟ್ಟು ಯಾವತ್ತೂ ಕೇಳಲ್ಲ, because ಅವ್ನಿಗೇನು ಅಷ್ಟು ಇಷ್ಟ ಆಗಲ್ಲ. ಸೊ ಒಳ್ಳೆ ಫುಡ್ ಇತ್ತು, ಚೆನ್ನಾಗಿ ತಿಂದ್ಕೊಂಡು ಮನೆಗೆ ಬಂದು ಇನ್ನು ಊಟ ಆದಂಗೆ ಆಗೋಯಿತು. ಯಾಕಂದರೆ ನಾವು ಹೋಗಿದ್ದೆ ಏಳುವರೆ ಎಂಟು ಗಂಟೆ ಟೈಮ್ನಲ್ಲಿ, ಹಾಗಾಗಿ ಮತ್ತೆ ಊಟ ಮಾಡೋದು ಅಥವಾ ಏನೋ ಇನ್ನೂ ಸ್ವಲ್ಪ ತಿನ್ನೋಕ್ಕೆ ಅಷ್ಟೊಂದು ಹೊಟ್ಟೆ ಖಾಲಿ ಇರಲಿಲ್ಲ, ಅಷ್ಟು ಫುಲ್ಲಾಗಿತ್ತು. ಇನ್ನು ನಾವು ತೊಗೊಂಡಿದ್ದು ಬಂದು ಒಂದು ವೆಜ್ ಎಕ್ಸಾಟಿಕ್ಕು, ಮತ್ತು ಇನ್ನೊಂದು ಪೆರಿ ಪೆರಿ ಪನ್ನೀರ್ ಪಿಜ್ಜಾ, ಇನ್ನೊಂದು ಮಾರ್ಗರೇಟ ಪಿಜ್ಜಾ. ಇದು ಕಾಂಬೋ ಆಫರ್ ಇತ್ತು, ಎರಡು ಪಿಜ್ಜಾ ತೊಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಹಾಗಾಗಿ ನಾವು ಎರಡು ನಮ್ಮ ಸೆಲೆಕ್ಷನ್ ಇರುತ್ತೆ, ಒಂದು ಬಂದು ಮಾರ್ಗರೇಟ ಪಿಜ್ಜಾ, ಅದೇನು ಫ್ರೀ ಕೊಡ್ತಾರೆ ಅದಿತ್ತು. ಫಸ್ಟ್ ಒನ್ನು ಚೆನ್ನಾಗಿತ್ತು ಮಾರ್ಗರೇಟ ಪಿಜ್ಜಾ, ಅದಾದಮೇಲೆ ಎರಡು ಕೊಟ್ಟರು, ಅದೆರಡಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಅಷ್ಟು ಚೀಸಿಯಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದರಲ್ಲೂ ಪೆರಿ ಪೆರಿ ಪನ್ನೀರ್ ಅಂತೂ ನನ್ನ ಫೇವ್ರೇಟ್ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು. ಸೊ ನಿಮ್ಗೆ ಯಾರಿಗಾದ್ರು ಪಿಜ್ಜಾ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಬಟ್ ನನ್ನ ಸಜೆಷನ್ ಏನು ಅಂದರೆ, ಇದನ್ನು ನೀವು ರೆಗ್ಯುಲರಾಗಿ ತಿನ್ನಿ, ಅಥವಾ ತುಂಬಾ ಚೆನ್ನಾಗಿದೆ ಅಂತ ಹೋಗಿ ಯಾವಾಗಲೂ ತಿಂತಾಯಿರಿ ಅಂತ ಹೇಳಲ್ಲ. ಯಾವಾಗಲಾರು ನಿಮ್ಗೆ ತಿನ್ನಬೇಕು ಅನ್ಸಿದ್ರೆ ಆರು ತಿಂಗ್ಳಿಗೋ ವರ್ಷಕ್ಕೋ ಒಂದು ಸತಿ ತಿಂದರೆ ಓಕೆ. ಬಟ್ ಇದನ್ನೇ ಅಭ್ಯಾಸ ಮಾಡ್ಕೋಬಾರ್ದು, ಯಾಕೆ ಅಂದರೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ನಾವು ಬೇರೆಯವ್ರಿಗೆ ಹೇಳಬೇಕಾದ್ರೂ ಕೂಡ ಎಲ್ಲ ರೀತಿಯೂ ಒಳ್ಳೇದಿರಬೇಕು, ಅದು ಆರೋಗ್ಯಕ್ಕಾಗಲಿ ಅಥವಾ ಸಮಾಜಕ್ಕಾಗಲಿ ಎಲ್ಲದಕ್ಕೂ ಒಳ್ಳೇದಿರಬೇಕು. ಸೊ ಇದು ಹೆಲ್ತ್ಗೆ ಅಷ್ಟೊಂದು ಒಳ್ಳೇದಲ್ಲ, ನೀವು ರೆಗ್ಯುಲರಾಗಿ ತಿನ್ನಿ ಹೋಗಿ ಅಂತ ಹೇಳೋದಕ್ಕೆ. ಬಟ್ ಯಾವಾಗಲಾದರೂ ನೀವು ಟ್ರೈ ಮಾಡಬೇಕು ಅನ್ಸಿದ್ರೆ ಈ ಜಾಗನ ಟ್ರೈ ಮಾಡ್ಬೋದಷ್ಟೇ. ಬಟ್ ಇದೆಲ್ಲದರಿಂದ ಸ್ವಲ್ಪ ದೂರ ಇರೋದೇ ಒಳ್ಳೆಯದು ಈಗಿನ ಲೈಫ್ ಸ್ಟೈಲಲ್ಲಿ, ಈಗಿನ ವಾತಾವರಣ, ನಮ್ಮ ಸುತ್ತಮುತ್ತ ಇರೋ ಪೊಲ್ಯೂಷನ್ಸ್, ಇದಕ್ಕೆ ಇದಕ್ಕೆಲ್ಲ ಹೋಲ್ಸ್ಕೊಂಡಾಗ ಅಥವಾ ಇದಕ್ಕೆಲ್ಲ ನಾವು ಜೊತೆ ಮಾಡಿದಾಗ ಇದರಿಂದೆಲ್ಲ ಸ್ವಲ್ಪ ಅದ್ ಆದಷ್ಟು ಅಟ್ಲೀಸ್ಟ್ ತಿನ್ನೋದ್ರಿಂದನಾದ್ರು ಸ್ವಲ್ಪ ದೂರ ಇರೋದು ಒಳ್ಳೆಯದು. ಯಾಕೆಂದರೆ ಕೆಲವೊಂದನ್ನು ನಾವು ಚೇಂಜ್ ಮಾಡೋಕ್ಕಾಗೋದೇ ಇಲ್ಲ. ಅದರಲ್ಲಿ ವಾತಾವರಣ ಆಗಿರ್ಬೋದು, ಈಗ ಅದು ಮಿತಿ ಮೀರಿ ಹೋಗ್ತಾ ಇದೆ, ಹಾಗಾಗಿ ನಮ್ಮ ಕೈಲಿ ಏನೋ ಅದನ್ನು ಚೇಂಜ್ ಮಾಡೋದು ಸರಿ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಈಗ ಸಾಧ್ಯವಾಗೋದ್ರಂದು ಅಂದರೆ ತಿನ್ನೋದಾದರೂ ನಮ್ಮ ಕೈಲಿರುತ್ತೆ. ಸೊ ಅದನ್ನಾದ್ರು ಕಂಟ್ರೋಲ್ ಮಾಡೋದೇ ಒಳ್ಳೆಯದು. ಇನ್ನು ಮನೆಗೆ ಬಂದಮೇಲೆ ಆಲ್ರೆಡಿ ಊಟನೇ ಅಲ್ಲಿ ಮಾಡ್ಕೊಂಡು ಬಂದಿರೋದ್ರಿಂದ ಬೆಳಿಗ್ಗೆಗೆ ಒಂದು ಏರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತೇಳಿ ನಾನು ಮೆಹಂದಿ ಕಲಸಿಡ್ತಾಯಿದ್ದೀನಿ. ರೆಗ್ಯುಲರಾಗಿ ಒಂದು ಡಿಕಾಷನ್ ಮಾಡಿ ಮೆಹಂದಿ ಕಲಸಿಡೋದಕ್ಕಿಂತ ಒಂದು ಜಾರಲ್ಲಿ ಸ್ವಲ್ಪ ಬೀಟ್ರೋಟ್ ತೊಗೊಂಡಿದ್ದೀನಿ. ಬೀಟ್ರೋಟು ಮತ್ತು ಒಂದು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಬೀಟ್ರೋಟನ್ನ ಸ್ವಲ್ಪ ಕಟ್ ಮಾಡಿ ಹಾಕೊಂಡ್ರಾಯ್ತು. ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ರುಬ್ಕೊಳ್ಳೋಣ. ನೀರೇನು ಹಾಕೋದು ಬೇಡ, ತರಿ ತರಿಯಾಗಿ ರುಬ್ಬಿದ್ರೆ ಆಗುತ್ತೆ. ಇಲ್ಲಾಂದರೆ ನೀವು ತುರಿದ್ಬಿಟ್ಟು ಹಾಕ್ಕೊಂಡ್ರೂ ಆಗುತ್ತೆ. ಮತ್ತು ನೀರು ಹಾಕ್ತೇ ನಾವು ಮಿಕ್ಸಿನಲ್ಲಿ ಪುಡಿ ಮಾಡಿಕೊಂಡ್ರೂ ನಡೆಯುತ್ತೆ. ಯಾಕೆಂದರೆ ತುರಿಯೋದೆಲ್ಲ ಸ್ವಲ್ಪ ಕೆಲಸ ತೊಗೊಳುತ್ತೆ. ಬಟ್ ಈ ಥರ ಪುಡಿ ಮಾಡ್ಕೊಂಬಿಟ್ಟಾಗ ಅದು ಚಿನ್ನ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಅಂತ. ಸೊ ಬೀಟ್ರೋಟು, ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇದಿಷ್ಟೂ ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕ್ಕಿಟ್ಟು ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಟೀ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಕಾಫಿ ಪುಡಿ ಕೂಡ ಹಾಕಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ನಾನು ಡಿಕಾಷನ್ ರೆಡಿ ಮಾಡ್ಕೊತಾ ಇರೋದು ಮೆಹಂದಿ ಕಲಸಿಡೋದಕ್ಕೆ ಅಂತ. ನಾವು ಹಾಗೆ ಬರೀ ಡಿಕಾಷನ್ ಮಾಡಿ ಮೆಹಂದಿ ಕಲಸೋದಕ್ಕಿಂತ ಈ ಥರ ಬೀಟ್ರೋಟು ಮತ್ತು ಬೆಟ್ಟದ ನೆಲ್ಲಿಕಾಯಿನೂ ಅಷ್ಟೇ ತುಂಬ ಕೂದಲಿಗೆ ಅದು ಒಳ್ಳೆ ಚೆನ್ನಾಗಿ ಅನಿಸುತ್ತೆ, ಅದು ಚೆನ್ನಾಗಿ ಕೆಲಸ ಮಾಡುತ್ತೆ ಕೂದಲು ಸಾಫ್ಟ್ ಆಗೋದಕ್ಕೆ, ಬೆಳೆಯೋದಕ್ಕೆ, ಹೆಲ್ದಿ ಆಗಿರೋದಕ್ಕೆ. ಇನ್ನು ಕರ್ಬೇವಿನ ಸೊಪ್ಪು ಅಷ್ಟೇ ನಾವು ಎಣ್ಣೆಲಿ ಕೂಡ ಸೇರಿಸಿ ಹಚ್ಕೊತೀವಲ್ಲ, ಹಾಗಾಗಿ ಇದಕ್ಕೂ ಹಾಕಿದ್ರೆ ಅದು ಅಷ್ಟೇ ಚೆನ್ನಾಗಿ ನಮ್ಮ ಕೂದಲನ್ನ ಸಾಫ್ಟ್ ಎಲ್ಲ ಮಾಡುತ್ತೆ, ಡ್ಯಾಂಡ್ರಫ್ ಎಲ್ಲ ಫ್ರೀ ಆಗುತ್ತೆ ಅಂತ. ಸೊ ಇದನ್ನು ಸೋಸ್ಕೊಂಡು ಇವಾಗ ಡಿಕಾಷನ್ ಏನು ರೆಡಿಯಾಗಿದೆ ಇದನ್ನು ಸೋಸ್ಕೊಂಡ್ಬಿಡೋಣ. ಸೋಸ್ಕೊಂಡು ಅದೇ ಡಿಕಾಷನ್ಗೆ ನಾನು ಮೆಹಂದಿ, ನೂಪುರ್ ಮೆಹಂದಿ ಯೂಸ್ ಮಾಡ್ತೀನಿ. ಆ ಮೆಹಂದಿನ ಕಲಸಿಟ್ಬಿಡ್ತೀನಿ, ನೈಟೇ ಕಲಸಿಡ್ತೀನಿ. ಬೆಳಿಗ್ಗೆಗೆ ತಲೆಗೆ ಹಚ್ಕೊಳ್ಳೋದು, ಒಂದು ನೈಟ್ ಪೂರ್ತಿ ಕಲಸಿಡ್ತೀನಿ. ಸೊ ಇವಾಗ ನೋಡಿ ಡಿಕಾಷನ್ ರೆಡಿಯಾಗಿದೆ. ಮೆಹಂದಿ ಕೂಡ ನೂಪುರ್ ತೊಗೊತೀನಿ, ಇದು ಚೆನ್ನಾಗಿರುತ್ತೆ. ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ಇದನ್ನೇ, ನನಗೆ ಕೂದಲಿಗೆ ಸೆಟ್ಟಾಗಿದೆ ಮತ್ತು ತುಂಬಾ ಕಲರ್ಫುಲ್ ಕಲರ್ ಆಗುತ್ತೆ. ಈಗ ನೀವು ಕಲರಿಂಗ್ ಮಾಡಿಸ್ಬೇಕು ಮಾಡಿಸೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ನಿಮಗೆ ಕಾಸ್ಟ್ ವೈಸೂ ಕೂಡ ಕಡಿಮೆ ಇರುತ್ತೆ, ಜೊತೆಗೆ ನಾವೇ ಮನೇಲಿ ಮಾಡ್ಕೊಂಡ್ವಪ್ಪ ಅನ್ನೋದು ಕೂಡ ಇರುತ್ತೆ. ಸೊ ಇವಾಗ ನೈಟೇ ಕಲಸಿಟ್ಬಿಡ್ಬೇಕು, ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು, ಯಾಕಂದರೆ ತಲೆಗೆ ಹಚ್ಬೇಕಾದ್ರೆ ಕಷ್ಟ ಆಗುತ್ತೆ ತುಂಬ ತೆಳುವಾಗ್ಬಿಟ್ರೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಡಿಕಾಷನ್ಸು ಸ್ವಲ್ಪನೇ ಹಾಕಿ ಕಲಸಿಟ್ಬಿಟ್ಟು ಇನ್ನು ಬೆಳಿಗ್ಗೆಗೆ ಇದಕ್ಕೆ ನೀವು ಬೇಕು ಅಂದರೆ ಮೊಸರು ಹಾಕ್ಕೋಬೋದು. ಮೊಸರು ಹಾಕಿ ತಲೆಗೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಕೂದಲು ಸಾಫ್ಟ್ ಆಗುತ್ತೆ, ಒಳ್ಳೆ ಕಲರ್ ಕೊಡುತ್ತೆ. ನಾನೇನು ಮಾಡ್ತೀನಿ ಅಂದರೆ ಇದನ್ನು ನೈಟು ಗಟ್ಟಿಗೆ ಕಲಸಿಟ್ಬಿಡ್ತೀನಿ. ಬೆಳಿಗ್ಗೆಗೆ ಇದಕ್ಕೆ ಬರೀ ಎಗ್ ವೈಟ್ ಮಾತ್ರ ಹಾಕ್ಕೊತೀನಿ. ನಾ ಮೊಸರು ಕೂಡ ಹಾಕ್ಬೋದು, ಮೊಸರು ಹಾಕಿಲ್ಲ ಅಂದರೆ ಎಗ್ ವೈಟ್ ಕೂಡ ಹಾಕ್ಕೋಬೋದು, ಎರಡು ಆಪ್ಷನಲ್. ಬಟ್ ನಾನು ಎಗ್ ವೈಟ್ ಎಗ್ ವೈಟೇ ಯೂಸ್ ಮಾಡ್ತೀನಿ. ಅದು ಕಂಡೀಷ್ನರ್ ಥರ ಕೆಲಸ ಮಾಡುತ್ತೆ, ಚೆನ್ನಾಗೂ ಇರುತ್ತೆ, ಕೂದಲು ಒಳ್ಳೆ ಶೈನಿಂಗ್ ಬರುತ್ತೆ ಅಂತ ಎಗ್ ವೈಟ್ ಹಾಕ್ತೀನಿ. ಎಗ್ ವೈಟ್ ಮಾತ್ರ ಹಾಕಬೇಕು, ಯೆಲ್ಲೋ ಕಲರ್ ಹಾಕಿದ್ರೆ ಅದು ಸ್ಮೆಲ್ ಬರೋಕ್ಕೆ ಶುರು ಆಗಿಬಿಡುತ್ತೆ, ಕೂದಲೆಲ್ಲ ಗಬ್ಬು ಹೊಡಿತಾ ಇರುತ್ತೆ. ಹಾಗಾಗಿ ಎಗ್ ವೈಟ್ ಹಾಕ್ಕೊಂಡು ಕಲಸಿ ಚೆನ್ನಾಗಿ ತಲೆಗೆ ಹಚ್ಕೋಬೋದು. ಸೊ ಇದು ನನ್ನ ಕೂದಲಿನ ಸೀಕ್ರೆಟ್ ಅಂತಲೇ ಹೇಳ್ಬೋದು.
ಸೊ ಇದು ನನ್ನ ಹೇರ್ ಕೇರ್
ರೂಟೀನ್ ಅಥವಾ ಹೇರ್ ಕೇರ್ ಸೀಕ್ರೆಟ್ ಅಂತಲೇ ನೀವು ಅನ್ಕೋಬೋದು. ಮತ್ತು ಇದ್ರ ಜೊತೆಗೆ ನೀವು ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಕೂಡ ಸೇರಿಸ್ಬಿಟ್ಟು ಹಚ್ಕೋಬೋದು. ಕೂದಲು ಇಲ್ಲಾಂದರೆ ಫುಲ್ ಡ್ರೈ ಆಗುತ್ತೆ ಅಂತ ಅನಿಸಿದ್ರೆ, ಬಟ್ ತುಂಬ ಸಾಫ್ಟ್ ಇರುತ್ತೆ ಕೂದಲು. ಸೊ ನೀವು ಕೂಡ ಟ್ರೈ ಮಾಡಿ, ಇದು ನನ್ನ ಸಜೆಷನ್ ಅಂತ ನೀವು ತಿಳ್ಕೊಬೋದು. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಹಾಗೆ ಟಿಪ್ಸ್ಗಳು ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. Thank you all.